ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ನಮ್ಮ ವರ್ಲ್ಡ್ ಜನರಲ್ ನಾಲೆಜ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ egg masala gravy. ಅದನ್ನು ಯಾವ ಥರ ಮಾಡಬೇಕಂತೇಳಿ ನಾವು ನಿಮಗೆ ಅದು ಒಂದೊಂದೇ ಹಂತವಾಗಿ ತಿಳಿಸ್ಕೊಡ್ತೀವಿ. ತಾವು ಸರಿಯಾಗಿ ಪರಿಣಿತಿ ಮಾಡ್ಕೊಳ್ಳಿ. ಹಾಗಾದರೆ ನೋಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಈಗ ಮೊದಲಿಗೆ ನಾವು ಅದಕ್ಕೆ ಬೇಕಾಗಿರುವಂಥ ಕೊಬ್ಬರಿ ತುಂಡುಗಳನ್ನು ಸ್ವಲ್ಪ ಚೆನ್ನಾಗಿ ಮಾಡಿಕೊಂಡು ಅದರಲ್ಲಿ ಹಾಕೋಣ ಮಿಕ್ಸಿಯಲ್ಲಿ. ನಂತರ 2 ಚಕ್ಕೆ ಹಾಗೂ ಒಂದು 10 ಲವಂಗಗಳನ್ನ ಹಾಗೂ ಒಂದೆರಡು ಏಲಕ್ಕಿಯನ್ನು ಹಾಕೋಣ. ಅದಕ್ಕೆ ತಕ್ಕಂಗೆ ಒಂದು 20 ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ನಂತರ ಸ್ವಲ್ಪ ಇದು ಶುಂಠಿನ ಹಾಕ್ಕೊಳ್ಳೋಣ. ನಂತರ ಪುದೀನ ಹಾಗೂ ಕೊತ್ತಂಬರಿನ ಹಾಕ್ಕೊಂಡು ಮಿಕ್ಸಿಯಲ್ಲಿ ಹಾಕಿ ನಾವು ಚೆನ್ನಾಗಿ ರುಬ್ಕೊಳ್ಳೋಣ. ಈಗ ನಂತರ ರುಬ್ಕೊಂಡ ನಂತರ ಅದರಲ್ಲಿ ಮತ್ತೆ ನಾವು ಸ್ವಲ್ಪ ಟೊಮೊಟೊ ಚೂರುಗಳನ್ನ ಹಾಕ್ಕೊಂಡು ಮತ್ತೊಂದು ಸಲ ರುಬ್ಕೊಂಡು ಅದಕ್ಕೆ ಹದವಾಗಿ ಎಷ್ಟು ಬೇಕೋ ಅಷ್ಟು ಆ ಥರ ರುಬ್ಕೊಂಡು ನಮ್ಗೆ ಹದವಾಗಿರುವಷ್ಟು ನಾವು ಮಾಡ್ಕೊಂಡು ರುಬ್ಕೊಳ್ಳೋಣ. ಇದನ್ನು ಪೇಸ್ಟ್ ರೆಡಿ ಆಗಿದೆ ವೀಕ್ಷಕರೇ. ಈಗ ಮುಂದಿನ ಹಂತವನ್ನು ತೊಗೊಳ್ಳೋಣ. ನಂತರ ನಾವು ಬಾಯ್ಲ್ಡ್ ಮಾಡಿದ ಅಂದರೆ ಕುದಿಸಿದ್ದ ಮೊಟ್ಟೆಗಳನ್ನು ಅಥವಾ ತತ್ತಿಗಳನ್ನು ಸರಿಯಾಗಿ 4 ಮೂಲೆಯಲ್ಲಿ, ಅಂದರೆ ಇದನ್ನು ಯಾಕೆ ನಾವು 4 ಮೂಲೆಯಲ್ಲಿ ಸರಿಯಾಗಿ ಶಾರ್ಪ್ ಮಾಡ್ಬೇಕಂದ್ರೆ ಮಸಾಲೆ ಸರಿಯಾಗಿ ಹಿಡಿಬೇಕಂತ. ಈಗ ಬನ್ನಿ ಒಂದು ಪಾತ್ರೆ ತೊಗೊಂಡು ಅದರಲ್ಲಿ 4 ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಎಣ್ಣೆಯನ್ನು ಹಾಕೊಂಡ ನಂತರ ವೀಕ್ಷಕರೇ, ನಾವು ಮೊದಲಿಗೆ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಂಡು ಅದಕ್ಕೆ ಹಚ್ಚ ಸಣ್ಣ ಖಾರ ಪುಡಿ 1 ಚಮಚ ಹಾಕ್ಕೊಂಡು ನಾವು ಈಗ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಸ್ವಲ್ಪ ಅದನ್ನು ಸ್ಟರ್ಲೈಸ್ ಮಾಡೋಣ. ಪಾತ್ರೆಯಲ್ಲಿ ಸ್ವಲ್ಪ ಚೆನ್ನಾಗಿ ಕಲಕಿಸೋಣ. ನಂತರ ನಾವು ಸ್ಲೈಸ್ ಮಾಡ್ಕೊಂಡಿದ್ದ ಮೊಟ್ಟೆಯನ್ನು ಅಥವಾ ತತ್ತಿಯನ್ನು ಒಂದೊಂದೇ ಪಾತ್ರೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ಅದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಹದವಾಗಿ ಸ್ವಲ್ಪ ಬೇಯಿಸ್ಕೊಳ್ಳೋಣ ಪಾತ್ರೆಯಲ್ಲಿ. ನೋಡಿ ವೀಕ್ಷಕರೇ, ಈ ಥರ ಕಾಣಿಸ್ತಾ ಇದೆ. ಸ್ವಲ್ಪ ರೆಡ್ ಕಲರ್ ಅಂದರೆ ಬ್ರೌನ್ ಕಲರ್ ಬರೋ ತನಕ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಅಂದರೆ ತೀರಾನು ಫ್ರೈ ಆಗಬಾರ್ದು, ಒಂದು ಲೆಕ್ಕದಲ್ಲಿ ಮಾಡ್ಕೊಳ್ಳಿ. ನಂತರ ಈಗ ನಾವು ಬಾಣಲೆಯಲ್ಲಿ ಒಂದು 100 ml ಎಣ್ಣೆನ ಹಾಕ್ಕೊಂಡು ಮುಂದಿನ ಹಂತಕ್ಕೆ ಹೋಗೋಣ. ಸೊ ಅದರಲ್ಲಿ ಸ್ವಲ್ಪ ಉಳ್ಳಾಗಡ್ಡಿ, ಒಂದು ಬಟ್ಲು ಉಳ್ಳಾಗಡ್ಡಿಯನ್ನು ಅಥವಾ ಈರುಳ್ಳಿ ಒಂದು ತೆಗೆದುಕೊಂಡು ಅದನ್ನು ಪಾತ್ರೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಫ್ರೈ ಮಾಡೋಣ. ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಹುರಿರಿ ಅದನ್ನು ಪಾತ್ರೆಯಲ್ಲಿ. ನೋಡಿ, ಈ ಬಣ್ಣಕ್ಕೆ ಬರುತ್ತೆ. ಈ ಬಣ್ಣಕ್ಕೆ ಬಂದ ನಂತರ 1 ಚಮಚ ಮತ್ತು ಹಚ್ಚ ಖಾರ ಪುಡಿ, ಖಾರ ಪುಡಿನ ಹಾಕ್ಕೊಂಡು ಹಾಗೂ ಒಂದು ಅರ್ಧ ಚಮಚ ಮತ್ತು ಅರಿಶಿನ ಹಾಗೂ ಕೊರಿಯಂಡರ್ ಪೌಡರ್ ಮೂರು ಹಾಕ್ಕೊಂಡು ಚೆನ್ನಾಗಿ ಇನ್ನೂ ಸ್ವಲ್ಪ ಸ್ಟೆರೈಸ್ ಮಾಡೋಣ. ನಂತರ ಈ ಹಂತಕ್ಕೆ ಬಂದ ತಕ್ಷಣ ನೋಡಿ ವೀಕ್ಷಕರೇ, ಕಾಣ್ತಾ ಇದೆ ಒಂದು ಬ್ರೌನ್ ಅಥವಾ ತೀರಾ ರೆಡ್ ಈ ಶೇಪಿಗೆ ಬಂದ ನಂತರ ನಾವು ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ಎಲ್ಲ ಮಸಾಲೆನ ಹಾಕ್ಕೊಂಡು ಅದನ್ನು ಬಾಣಲೆಯಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಪೇಸ್ಟನ್ನು ಸ್ವಲ್ಪ ಫ್ರೈ ಮಾಡಲಿಕ್ಕೆ ಬಿಡಿ ಒಂದು ಹಂತದವರೆಗೆ. ನೋಡಿ ವೀಕ್ಷಕರೇ, ಈ ಥರ ಬಂದ ನಂತರ ಅದನ್ನು ಸ್ವಲ್ಪ ಒಂದು ಗ್ಲಾಸಿನ ಪಾತ್ರೆನ ಹಾಕ್ಕೊಂಡು ಸ್ವಲ್ಪ ಒಂದು 5 ನಿಮಿಷ ಚೆನ್ನಾಗಿ ಬೇಯಲಿಕ್ಕೆ ಬಿಡಿ. ಆನಂತರ ಒಂದು ಅರ್ಧ ಕಪ್ ಗ್ಲಾಸ್ ನೀರನ್ನು ಹಾಕ್ಕೊಂಡು ನಿಮ್ಮ ಅದಕ್ಕೆ ತಕ್ಕಂಗೆ ಸ್ಟೆರ್ಲೈಸ್ ಮಾಡಿ ಮತ್ತೆ ಒಂದು 5 ನಿಮಿಷ ಅದನ್ನು ನೀವು ಬಾಯ್ಲ್ ಮಾಡಲಿಕ್ಕೆ ಬಿಡಬೇಕಾಗ್ತದೆ. ಅಂದರೆ ನೋಡಿ, ಈಗ 5 ನಿಮಿಷ ನಾವು ಬಾಯ್ಲ್ ಮಾಡಲಿಕ್ಕೆ ಬಿಡ್ತಾಯಿದ್ದೀವಿ. ಚೆನ್ನಾಗಿ ಕುದ್ದ ನಂತರ ಮತ್ತೆ ನಾವು ಫ್ರೈ ಮಾಡ್ಕೊಂಡಿದ್ದ ಬಾಯ್ಲ್ಡ್ ಎಗ್ಗನ್ನು ಒಂದೊಂದೇ ಆಗಿ ಪಾತ್ರೆಯಲ್ಲಿ ಅದನ್ನು ಒಂದೊಂದೇ ಆಗಿ ನಾವು ಬಿಡೋಣ. ನೋಡಿ, ಈ ಥರ ಕುದೀತಾ ಇದೆ. ಸಣ್ಣ ಫ್ಲೇಮ್ ಇಟ್ಕೊಂಡು ಸಣ್ಣಕ್ಕೆ ಒಂದೊಂದೇ ಫ್ರೈ ಮಾಡಿದ ಬಾಯ್ಲ್ಡ್ ಎಗ್ಗನ್ನು ಸಾವಕಾಶ ಒಂದೊಂದೇ ಹಾಕಿ ಸ್ಲೈಸ್ ಮಾಡಿ ನಿಮ್ಗೆ ಕಾಣ್ತಾ ಇರ್ಬೋದು ನಾನು. ಅದಕ್ಕೆ ಮಸಾಲೆ ಚೆನ್ನಾಗಿ ಒಳಗಡೆ ಹೋಗಿ ಒಳ್ಳೆ ಕ್ರಿಸ್ಪಿಯಾಗಿ ಒಳ್ಳೆ ರುಚಿ ಬರಲಿಕ್ಕೆ ಈ ಥರ ಮಾಡಬೇಕಾಗ್ತದೆ ವೀಕ್ಷಕರು. ನೋಡಿ, 5 ನಿಮಿಷ ನಂತರ ನಿಮ್ಮ egg masala gravy almost ರೆಡಿಯಾಗಿದೆ. ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕೊಂಬಿಡೋಣ. ನಂತರ ಸ್ವಲ್ಪ ಫ್ರೈ ಸ್ಟೆರಿಲೈಸ್ ಮಾಡೋಣ. ನಂತರ ಕೊರಿಯಾಂಡರ್ ಅಂದರೆ ಕೊತ್ತಂಬರಿ ಹೆಚ್ಚಿ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿನ ಸುತ್ತ ಮೇಲ್ಗಡೆ ಹಾಕಿಬಿಡಿ. ಮತ್ತು ಒಂದು 5 ನಿಮಿಷ ಬಿಟ್ಟು ಈಗ ರೆಡಿಯಾಗಿದೆ ನೋಡಿ ನಿಮ್ಮ egg masala gravy ತಿನ್ನಲು ಸೇವಿಸಲು ರೆಡಿಯಾಗಿದೆ. ಈಗ ಬನ್ನಿ ವೀಕ್ಷಕರೇ, ನಾವು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಇದನ್ನು ರುಚಿಯನ್ನು ಸವಿಯೋಣ. Thank you. Next ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ.